ಹಾಯ್, ಕರ್ನಾಟಕದ ಎಲ್ಲ ಸ್ಪರ್ಧಾರ್ಥಿಗಳಿಗೆ welcome to Ashwamedha IAS. ನಾನು ನಿಮ್ಮ ಸುದರ್ಶನ್. ಸ್ಪರ್ಧಾತ್ಮಕ ಪರೀಕ್ಷೆಗಳ ಕುರಿತು ಅವೇರ್ನೆಸ್ ಅನ್ನ ಮೂಡಿಸುವಂತಹ ಒಂದು ಪಾಡ್ಕಾಸ್ಟ್ನಲ್ಲಿ ನನ್ನೊಂದಿಗಿದ್ದಾರೆ ಸಚಿನ್ ಕರಭಾರಿ ಸರ್. ಇವರು ಮೂಲತಃ ಬಾಗಲಕೋಟೆ ಜಿಲ್ಲೆಯ ಇಳಕಲ್ ತಾಲೂಕಿನ ಒಂದು ಸಣ್ಣ ತಾಂಡದಿಂದ ಬಂದಿರತಕ್ಕಂಥವ್ರು. ಇವರು KEA ನಡೆಸಿದಂತಹ 402 ಎಕ್ಸಾಮಿನೇಷನ್ಸ್ ಅಲ್ಲಿ, 402 ಸಬ್ ಇನ್ಸ್ಪೆಕ್ಟರ್ ಎಕ್ಸಾಮ್ ಅಲ್ಲಿ the one of the most difficult exam ಅಂತ ಏನು ಎಲ್ಲರೂ ಕರೀತೀರಾ, ಆ ಎಕ್ಸಾಮ್ನ ಕ್ಲಿಯರ್ ಮಾಡಿ ತದನಂತರದಲ್ಲಿ ಮಲ್ಟಿಪಲ್ ಎಕ್ಸಾಮ್ಸ್ ಅನ್ನ ಕ್ಲಿಯರ್ ಮಾಡಿದ್ದಾರೆ. ಈ ಪಾಡ್ಕಾಸ್ಟ್ನ ಮೂಲ ಉದ್ದೇಶ ಏನಂತ ಹೇಳಿದ್ರೆ, ರೀಸೆಂಟ್ಲಿ 708 ಪೋಸ್ಟ್ಗಳಿಗೆ ಕರ್ನಾಟಕ ಎಕ್ಸಾಮಿನೇಷನ್ ಅಥಾರಿಟಿ ಅಧಿಸೂಚನೆಯನ್ನು ಹೊರಡಿಸಿದೆ. ಆ ನಿಟ್ಟಿನಲ್ಲಿ KEAಗೆ ಏನು ಸ್ಟ್ರಾಟಜಿಯಿಂದ ಪ್ರಿಪೇರ್ ಆಗಬೇಕು, ಯಾಕೆಂದ್ರೆ ಟಫೆಸ್ಟ್ ಪೇಪರ್ನ ಕ್ಲಿಯರ್ ಮಾಡಿದ್ದಾರೆ, ಜೊತೆಗೆ VAO exam ಕೂಡ ಕ್ಲಿಯರ್ ಮಾಡಿದ್ದಾರೆ. ಈ VAO exam ಕೂಡ KEA ನಡೆಸ್ತಕ್ಕಂಥದ್ದು. ನಿಮ್ಮ ಜಾನ್ವರಿ ಮತ್ತು ಡಿಸೆಂಬರಲ್ಲಿ ಏನು KEA exams ನಡೆಸ್ತಿದೆಯಲ್ಲ, ಅದಕ್ಕೆ ಪರ್ಫೆಕ್ಟ್ ಸ್ಟ್ರಾಟಜಿ ಅಂದರೆ KEAಗೆ ನಿಮ್ಮ ಮೈಂಡ್ಸೆಟ್ ಹೇಗಿರಬೇಕು ಅದೆಲ್ಲವನ್ನ ಸರಿಂದ ತಿಳ್ಕೊಂತ ಬರೋಣ. ಸರ್, ಕಾರ್ಯಕ್ರಮಕ್ಕೆ warm welcome sir.
Thank you, thank you sir.
Yes sir. Sir, ನಿಮ್ಮದು ಇಂಟ್ರಡಕ್ಷನ್ ವಾಸ್ ವೆರಿ ಗುಡ್. ಎಲ್ಲಿಂದ ಸ್ಪಾರ್ಕ್ ಬಂತು ಸರ್ ನಿಮಗೆ ಸಬ್ ಇನ್ಸ್ಪೆಕ್ಟರ್ ಆಗಬೇಕಂತ ಅಥವಾ ಕಾಂಪಿಟೇಟಿವ್ ಎಕ್ಸಾಮಿನೇಷನ್ಗೆ ಪ್ರಿಪೇರ್ ಆಗಬೇಕಂತ ಯಾವಾಗ ಡಿಸೈಡ್ ಮಾಡಿದ್ರಿ?
ನಮಗೆ ಕಾಂಪಿಟೇಟಿವ್ ಅವೇರ್ನೆಸ್ ಬಂದಿದ್ದು ನಮ್ಮೂರ ಕಡೆ ಬಂದಿದ್ದು ಎಸ್ಪೆಷಲಿ 2016-17 ಇರ್ಬೋದು ಸರ್.
ಓಕೆ
ನಮ್ಮ ಅಣ್ಣವರು ಧಾರವಾಡಕ್ಕೆ ಬಂದರು ಕಾಂಪಿಟೇಟಿವ್ ಫೀಲ್ಡಲ್ಲಿ. ನಮ್ಮ ಮನೆತನದಲ್ಲೇ ಅವ್ರು ಫಸ್ಟ್ ಬಂದಿದ್ದು 2016-17ರಲ್ಲಿ ಬಂದರು ಅವರು.
ಓಕೆ
ಅವ್ರು ಬಂದ ಮೇಲೆ ನಮಗೆ ಕಾಂಪಿಟೇಟಿವ್ ವರ್ಲ್ಡು ಅದು ಗೊತ್ತಾಗಿತ್ತು. ಅದಕ್ಕಿಂತ ಮುಂಚೆ ನಮ್ಮದು ಊರ ಕಡೆ ಎಲ್ಲ ಕಸಬು ಕ್ವಾರಿ ಸರ್, ಗ್ರಾನೈಟ್ ಗುಡ್ಡಗಾಡುಗಳನ್ನ ಕಲ್ಲು ಹೊಡೆಯೋದು, ಟೈಲ್ಸ್ ಮಾಡೋದು, ಆ ಥರ ಕಸುಬು ನಮ್ಮದು.
ಓಕೆ ಹಾಂ ಹಾಂ
ಅದು ಬಂದಾದಮೇಲೆ ನಾವು ಕಾಂಪಿಟೇಟಿವ್ ಫೀಲ್ಡಲ್ಲಿ ಬಂದ್ವಿ ಸರ್.
ಓಕೆ
ನಮ್ಮೂರ ಕಡೆ ಎಲ್ಲ ಮುಂಚೆ ಒಂದು 200-300 ಕ್ವಾರೀಸ್ ನಡೀತಿದ್ವು, ಇವಾಗೆಲ್ಲ ಒಂದು 5-10.
ಓಕೆ ಹಾಂ
ಅದೆಲ್ಲ ಕೆಲಸ ಬಂದಾದ್ಮೇಲೆ ನಮಗೆ ಕಾಂಪಿಟೇಟಿವ್ ಫೀಲ್ಡ್ ಬಗ್ಗೆ ಅವೇರ್ನೆಸ್ ಬಂತು. ಅದಾದಮೇಲೆ ನಮ್ಮ ಅಣ್ಣವ್ರು ಬಂದರು ಫೀಲ್ಡ್ಗೆ, ಅದಾದಮೇಲೆ ಅವರು ಸಬ್ ಇನ್ಸ್ಪೆಕ್ಟರ್ ಆಯಿತು. ಅವ್ರ ಆಸೆ ಪ್ರಕಾರ ನಾವು 3 ಜನ ಅಣ್ಣ ತಮ್ಮ, ಅವ್ರ ಆಸೆ ಪ್ರಕಾರ ನಾನು PSI ಆಗಬೇಕನ್ನೋ ಆಸೆ ಅವ್ರಿಗಿತ್ತು.
ಓಕೆ
ಅವ್ರ ಆಸೆ ನೆರವೇರಿಸಿದ್ದೀನಿ ಇವಾಗ.
ಓಕೆ
ಇವಾಗ ನನ್ನ ತಮ್ಮನೂ ಇದ್ದಾನೆ, ಅವನು ಓದ್ತಿದ್ದಾನೆ. ಒಟ್ಟು ಕರ್ನಾಟಕದಲ್ಲಿ 3 ಜನ ಅಣ್ಣ ತಮ್ಮ PSI ಆಗ್ಬೇಕನ್ನೋ ಆಸೆ ಅಣ್ಣಂದು.
ಓಕೆ.
ನಾನು ಸಾಕಾರ ಮಾಡೋ
ಸೊ ನಿಮ್ಮ ಅಣ್ಣ 2016-17ರಲ್ಲಿ ಧಾರವಾಡಕ್ಕೆ ಬರ್ತಾರೆ, ಸಬ್ ಇನ್ಸ್ಪೆಕ್ಟರ್ ಆಗಿ ಸೆಲೆಕ್ಷನ್ ಆಗ್ತಾರೆ. ಅದ ನಂತರದಲ್ಲಿ ತಮ್ಮ ಕೂಡ ನನ್ನ ಹಾಗೇನೆ ಸಬ್ ಇನ್ಸ್ಪೆಕ್ಟರ್ ಆಗ್ಬೇಕಂತ ಹೇಳಿ ಸೊ ನಿಮಗೆ ಒಂದು ಸ್ಫೂರ್ತಿಯನ್ನ ಕೊಟ್ಟು ಧಾರವಾಡಕ್ಕೆ ನಿಮಗೂ ಪ್ರಿಪ್ರೇಷನ್ಗೆ ಕಳಿಸ್ತಾರೆ. ಬರ್ತೀರಾ, ಓದ್ತೀರಾ. ಸರ್, ಯಾವ ವರ್ಷ ಪ್ರಿಪ್ರೇಷನ್ ಸ್ಟಾರ್ಟ್ ಮಾಡಿದ್ ನೀವು?
ಸರ್ ಸ್ಟಾರ್ಟ್ ಮಾಡಿದ್ದು 2021ರಿಂದ ಸ್ಟಾರ್ಟ್ ಮಾಡಿ 24ರಲ್ಲಿ PSI exam 402 ಬರೆಯೋ ತನ ಬರೆದೆ ಸರ್, ಓದಿದೆ ಸರ್.
ಓಕೆ, ಬರ್ದೆ. ಓಕೆ, ಸೊ ಅಂದರೆ ಫಸ್ಟ್ ಅಟೆಂಪ್ಟ್ ನಿಮ್ಮದು.
ಹಾಂ, ಫಸ್ಟ್ ಅಟೆಂಪ್ಟ್ ಸರ್.
ಇವರೇ ಯಂಗ್ ಎನರ್ಜೆಟಿಕ್ person,
ಎಸ್, ನಮ್ಮ ಟೀಮಲ್ಲಿ ಒನ್ ಆಫ್ the youngest ಅನ್ಬೋದು.
youngest. Okay, very good, excellent.
ನಮ್ಮ 402 ಟೀಮಲ್ಲಿ ಸ್ವಲ್ಪ ಜನ ನಮ್ಮ 99 ಬರೋರು ಇದ್ದೀವಿ, ಒಂದು 10 ಜನ, ಅದರಲ್ಲಿ one of the youngest.
ಹಾಂ ಹಾಂ, you are one of the youngest.
ಹಾಂ, yes yes yes
Okay, so first ಅಟೆಂಪ್ಟಲ್ಲೇ exam clear ಮಾಡಿಬಿಟ್ರಿ sir.
yes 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 sir.
Sir, what was your strategy? ಈಗ KEA ನಡೆಸ್ತಕ್ಕಂಥ ಎಕ್ಸಾಮಿನೇಷನ್ ಅಂದಾಗ ಮೊದಲನೇದಾಗಿ ಪೇಪರ್